ಮುಂದಕ್ಕೆ ಭವಿಷ್ಯಕ್ಕೆ ಹೆಂಗೆ ಎಲ್ಲ ರಿಟರ್ನ್ ಕೇಸ್ಗಳೆಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ನಿಮ್ಗೇನು ಪ್ರಯೋಜನ ಆಗೋದಿಲ್ಲ. ಇಲ್ಲ ನಾಲ್ಕೂವರೆ ವರ್ಷ ಇರ್ತೀವಿ, ಅದಾದ್ಮೇಲೆ ಐದು ವರ್ಷ ಇರ್ತೀವಿ, ನಾವೇ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದು, ನಿಮ್ಗೇನ್ ಬೇಕೋ ನಿಮ್ಮ ಪರಿಹಾರ ಕೊಡೋದು, ಇದು ನಿಮ್ಮ ತಲೆಯಲ್ಲಿ ಇರ್ಲಿ, ಇಷ್ಟು ಮಾತ್ರ ಇರ್ಲಿ.
ಈ ರಾಜ್ಯದ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ಬಡವರಿಗೆ ಜಮೀನ್ ಕೊಡೋದ್ರಿಂದ ಹಿಡಿದು ಯಾವುದೇ ಆದಂತ ಬದುಕಿನಲ್ಲಿ ಬದಲಾವಣೆ ಅಂತ ಮಾಡುವಂತ ಕಾರ್ಯಕ್ರಮ ಇವತ್ತು ಕೂಡ ಯಾರು ತೆಗೆದಾಕ್ಲಿಕ್ಕೆ ಆಗ್ಲಿಲ್ಲ. ಇದೇ Congress ಪಕ್ಷದ ಶಕ್ತಿ. Congress ಶಕ್ತಿ ಈ ದೇಶದ ಶಕ್ತಿ. Congress ಇತಿಹಾಸ ಈ ದೇಶದ ಇತಿಹಾಸ. ಜನರ ಬದುಕಿನಲ್ಲಿ ಬದಲಾವಣೆ ಆಯ್ತು ಗೀತು ಅಂದ್ರೆ ಸಂಪರ್ಕ, ವಿದ್ಯುತ್ ಶಕ್ತಿ, ಉದ್ಯೋಗ, ಹಣ, ವಹಿವಾಟು, ನಿಮ್ಗೆ ಆರ್ಥಿಕವಾದಂತ ಶಕ್ತಿ, ಇಂಥ ಗ್ಯಾರಂಟಿಗಳು ಯಾವ್ದಾದ್ರು ಕೊಟ್ಟಿತ್ತು ಅಂದ್ರೆ Congress ಸರ್ಕಾರ ಮಾತ್ರ ಸಾಧ್ಯ.